ಹಾಯ್ ಗೈಸ್, 30 ಕಿಲೋಮೀಟ್ರ್ ಫೈನಲಿ ಜರ್ನಿ ಮಾಡಿ ನಾನು ನಿಮ್ಗೆ ದೇವಸ್ಥಾನ ತೋರ್ಸಕ್ಕೆ ಕರ್ಕೊಂಬಂದಿದ್ದೀನಿ. ನಾನೇನು ಈ 30 ಕಿಲೋಮೀಟ್ರ್ ಬಂದಲ್ಲ, ಈ 30 ಕಿಲೋಮೀಟ್ರ್ ಬರ್ಬೇಕಾದ್ರೆ ಪೂರ್ತಿಯಾಗಿ ಮಳೆ ಬಂತು ನೋಡಿ. ನಾನೆಲ್ಲ ತೋರಿಸ್ಕೊಂಡು ತುಂಬ ಚಳಿ ಆಗ್ತಿದೆ. ಅದು ಈ ದೇವಸ್ಥಾನ ಇದೆಯಲ್ಲ, ಈ ದೇವಸ್ಥಾನ ತುಂಬ ಐತಿಹಾಸಿಕವಾದಂಥ ದೇವಸ್ಥಾನ. ಐತಿಹಾಸಿಕ
ಜಡೆಯ ಶಂಕರಲಿಂಗ ದೇವರು ಪ್ರಸ್ತುತ ನಾವೇನು ನೋಡ್ತಿದ್ವಲ್ಲ, ಸುತ್ತಲೂ ನೀರಿನಿಂದ ಆವರಿಸಿಕೊಂಡಿರುವ ಜಾಗದಲ್ಲಿದೆ. ಯಾಕಂದರೆ ಈ ದೇವಸ್ಥಾನದ ಹಿಂಭಾಗದಲ್ಲೇ ಕೃಷ್ಣಾ ನದಿಯ ಹಿನ್ನೀರು ತುಂಬ ಇರೋದ್ರಿಂದ ಈ ದೇವಸ್ಥಾನದೊಳಗೆ ಪ್ರತಿದಿನ ನೀರು ಬರುತ್ತೆ. ಈ ನೀರನ್ನು ಪಂಪ್ ಮಾಡುವ ಮೂಲಕ ನೀರನ್ನು ಹೊರಗೆ ಹಾಕ್ತಾರೆ. ದೇವಸ್ಥಾನದಲ್ಲಿ ಯಾವುದೇ ರೀತಿ ನೀರು ಒಳಗೆ ಬರಬಾರ್ದು ಅನ್ನೋ ಉದ್ದೇಶದಿಂದ. ಇನ್ನು ಈ ದೇವಸ್ಥಾನ ಇದೆಯಲ್ಲ, ಗರ್ಭಗೃಹ ಮಾತ್ರ ಹಳೇದು. ಮುಂದ್ಗಡೆ ಏನು ನವರಂಗ ಹಾಗೂ ಮುಂಭಾಗದಲ್ಲಿ ನಾವೇನು ನೋಡ್ತೀವಲ್ಲ ದೇವಸ್ಥಾನದ ಭಾಗಗಳು, ಅವನ್ನೆಲ್ಲ ಇತ್ತೀಚೆಗೆ ಅಂದರೆ 5 ವರ್ಷದ ಹಿಂದೆ ಹೊಸ ದೇವಸ್ಥಾನವನ್ನು ನಿರ್ಮಿಸಿದ್ದಾರೆಂದು ಇಲ್ಲಿನ ಗ್ರಾಮಸ್ಥರು ತಿಳಿಸಿದ್ದಾರೆ. ಜಡೆ ಶಂಕರಲಿಂಗ ಎಂದೇ ಪ್ರಸಿದ್ಧಿಯಾಗಿರುವ ಈ ದೇವರಿಗೆ ಲಿಂಗಕ್ಕೆ ಜಡೆ ಇರುವುದು ವಿಶೇಷವಾಗಿರುವಂಥ ವಿಷಯ. ಯಾಕಂದರೆ ನಾವೆಲ್ಲೇ ಹೋಗಲಿ ಶಿವಲಿಂಗಕ್ಕೆ ಜಡೆ ಇರುವಂಥದ್ದು ನೋಡೇ ಇರೋಕ್ಕೆ ಸಾಧ್ಯನೇ ಇಲ್ಲ. ಸೊ ಇಲ್ಲಿ ನೌಲಿಯ ಜಡೆ ಶಂಕರಲಿಂಗ ದೇವಸ್ಥಾನ ತುಂಬ ಪ್ರಸಿದ್ಧವಾದಂಥ ದೇವಸ್ಥಾನ. ಈ ದೇವಸ್ಥಾನ ಕಲ್ಯಾಣಿ ಚಾಲುಕ್ಯರ ಕಾಲದಲ್ಲಿ ಕಟ್ಟಲ್ಪಟ್ಟಿತ್ತು ಎಂದು ಹೇಳ್ತಾರೆ. ಆದರೆ ದೇವಸ್ಥಾನ ಯಾವಾಗ ನಿರ್ಮಿಸಿದ್ರು ಅಂತಂದು ದಾಖಲೆಗಳು ಇಲ್ಲ. ಆದರೆ ಕಲ್ಯಾಣಿ ಚಾಲುಕ್ಯರು ಕೊಟ್ಟಂಥ ದಾನಗಳಿಂದ ಈ ದೇವಸ್ಥಾನ ಕಲ್ಯಾಣಿ ಚಾಲುಕ್ಯರ ಕಾಲದಲ್ಲಿ ನಿರ್ಮಾಣವಾಯಿತು ಎಂದು ಜಸ್ಟ್ ಒಂದು ಅಂದಾಜಿನಲ್ಲಿ ಹೇಳಬಹುದಷ್ಟೆ.
ಅದು ಅನಂತ ಶಯನ, ಅದು ಬೇರೆ ದೇವಸ್ಥಾನ ಮಗ್ಗಲೈತಿ. ಇನ್ನೊಂದು ದತ್ತಾತ್ರೇಯ ಅಂತ ಅಲ್ಲಿ ಒಳಗೆ ನೀರಾಗ ಐತಿ. ಅದು ಒಟ್ಟಾಗಿದ್ದು ಶಿಲಾಶಾಸನ ಐತಿ. ಐದರಾಗ ಎಡ ಉಳ್ದು ಸೀದಾ ಹೋಗಲ್ಲಿ ಆ ಕಾಣ್ ಶಿಲಾಶಾಸನ ಐತೆ. ಮೊನ್ನೆ ಕೂಡ ಇದು ಮಾಡತ್ನಾಗ ಅಲ್ಲಿ ಒಂದೈತಿ, ಈ ಕಡೆ ಸೈಡ್ ಒಂದು ಐತಿ. ಅದು ಒಂದೇನೈತಿ ಸಿಡ್ಲು ಬಡತ್ತು, ಅದ್ರಾಗ ಎರಡು ಭಾಗ ಆಗ್ಯಾವ. ಒಂದು ಮಣ್ಣಾಗೈತಿ, ಇನ್ನೊಂದು ಇಲ್ಲಿ ಐತಿ. ತುದಿಗೆ ಅದಾವು ತೆಗೆದು ಗೀಸಿ ಇದು ಮಾಡಿ.
ಇದು ಕಲ್ಯಾಣಿ ಚಾಲುಕ್ಯರ ಕಾಲದ.
ಇದು ಪೀಸ್ ಇನ್ನೊಂದು ಯಾವ ಕಡೆ ಐತೆ?
ಅದ ಹೇಳಿದ್ದು, ಆ ಕಡೆ ಒಳಗಡೆ ಹಾಕಿಬಿಟ್ರೆ ಅವ್ನು ತೊಗೊಂಡೋಗಿ.
ಯಾವಾಗ ಹಾಕ್ಯಾರ ಅದನ್ನ?
ಅವಾಗ ಹಾಕ್ಯಾರ, ಭಾಳ ದಿನ ಆಯ್ತು.
ಆಗ JCB ಎತ್ತಾಕಿರೋದನ್ನ
ಅಂದ್ರೆ ಇದು
ಇಲ್ಲ, ನಾವು ಇನ್ನ
ಹೊಡ್ಕೊಂಡು ಹೋದ್ವು ಎಲ್ಲ.
ಮೂರ್ತಿ ಇತ್ತನ್ರಿ?
ಹಾಂ, ಅಯ್ಯೋ, ಇನ್ನೂ ಇದು ಎಷ್ಟು ಐತಿ ಇದ್ರ ಡಬಲ್ ಐತ್ರಿ ಅದು ಇನ್ನೂ.
ಫುಲ್ ಐತಿ, ಇನ್ನ ದೊಡ್ಡದೈತಿ ಇದು, ಇಷ್ಟು ಇಷ್ಟು ಇದು ಇದೇನೈತಿ ನೋಡಿ, ಈ ಸೈಜ್ ಇತ್ತು ಇದು ಆಗಲ್ಲ.
ಸರ, ನಮ್ಮಷ್ಟು ಹೈಟ್ ಐತ್ರಿ ಅದು.
ಹಾ, ಅದನ್ನ ಯಾರು ಕೇರ್ ಮಾಡಲಿಲ್ಲ, ಹಂಗೆ ಬಿಸಾಕ್ಬಿಟ್ರು.
ಭಾಳ ಉದ್ದ ಐತ್ರಿ ಅದು.
ಬಾಳಿದು ಇದು ಅಂತಲ್ಲ,
ಏನಾದ್ರೂ ಸಿಕ್ತಿತ್ತು ಅದು ಅದರಿಂದ. ಈಗ ಏನು ಸಿಗುತ್ತಣ್ಣ ಅದು ಓದಿದ್ರೆ?
ಇಲ್ಲ, ಇದನ್ನಾರು ಎತ್ತಿಟ್ಕೋಬೇಕ್ರಿ, ಇಲ್ಲ ಇದನ್ನ ಹಾಳಾಗತ್ತೆ.
ಇಲ್ಲಣ್ಣ, ಚೆನ್ನಾಗಿತ್ತದು. ನಾವು ಏನೋ ಚಿಕ್ಕ ಚಿಕ್ಕವ್ರು ಇರಾಗ ಅಲ್ಲಿತ್ತದಣ್ಣ.
ಮೊನ್ನೆ ಚೆನ್ನಾಗಿತ್ತು ಅದು.
ಅಲ್ಲಿ ಅಲ್ಲಿ ನಡಾಕಿದ್ರಿ ಅದನ್ನ, ಗೋಟೆ ಹತ್ರ ಅದು.
ಈಗೆಲ್ಲ ನೋಡು.
ಹಳೆ ದೇವಸ್ಥಾನ ಫೋಟೋ ತೋರಿಸ್ತೀನಿ.
ಇದು ಒಂದು ಶಾಸನ ಇದೆ.
ಹ್ಞೂ.
ಇದು ಶಾಸನ ಇದೆ. ಹಿಂಗ್ ಹಿಂಗ್ ಇದು ಇಟ್ಟಿದ್ರೆ ಅದನ್ನು.
ಅದೊಂದು ಬಿಸಿ.
ಹಿಂಗೆ ಹಿಂಗೆ.
ಶಾಸನ ಉಲ್ಟಾ ಆಗೈತದ.
ಹಾಂ, ಹ್ಞೂ ರೀ. ಅದು ಗೋಟೆ ಒಳಗೆ ಹೋಗುತ್ತೆ, ಇದು ಮೇಲೆ ಬರುತ್ತೆ. ಹಾಂ, JCB ರೀ.
ಎಷ್ಟೋ ಶಾಸನ ಒಳಗೆ ಮುಳುಗ್ಯಾವ ಒಳಗೆ.
ಇದು ಎಲ್ಲಿದ್ದು?
ಕದಂಬ ವಂಶದ ಭೂತರಸನು ಕೃಷ್ಣಾ ನದಿ ತೀರದ ಜಡೆಯ ಶಂಕರ ದೇವರಿಗೆ ಸೇವೆಗಾಗಿ ಬಿಟ್ಟಂತ ದಾನವನ್ನು ತಿಳಿಸುತ್ತದೆ. ಇದೇ ಶಾಸನದಲ್ಲಿ ಕೆಳಭಾಗ ಭೂಲೋಕಮಲ್ಲ ಜಡೆಯ ಶಂಕರಲಿಂಗ ದೇವರಿಗೆ ಬಿಟ್ಟಂತ ದಾನವನ್ನು ತಿಳಿಸುತ್ತದೆ.
ಗೋಪುರ ಇದು ಒಳಗ ಇದ್ರ ಇದು ಇದನ್ನ ಒಳಗೆ ಮಾಡಿ ಗೋಪುರದ ಒಳಗೆ ಕಟ್ಟಿದ್ರು ಇದನ್ನ ಇವಾಗ.
ಈ ಗುಡಿ ಏನಾಯ್ತು ಎಲ್ಲ ಅವಾಗೆಲ್ಲ ಅಷ್ಟು ಹೊರಗೆ ಹಾಕಿದ್ರೆ ಎಲ್ಲ ಹೆಂಗ್ ಬೇಕು ಹಂಗ್
ಹಾಂ, ಎಲ್ಲ ಎಲ್ಲ ಹೋಗ್ಬಿಟ್ರು ನೋಡಿ.
ಎಲ್ಲ ತೆಗೆದು ಹಾಕಿದಾರೆ.
ಎಲ್ಲಿಂದ ಸ್ವಲ್ಪ.
JCB ಎಲ್ಲಿ ಬೇಕು ಎಲ್ಲಿ ಬೇಕು ಅಲ್ಲೇ ಹೊಡ್ತಾ ಹೊಡೆದು ಹಾಕಿಬಿಟ್ರು ಅದನ್ನು.
ಈಗ ನೋಡ್ರಿ ಎಲ್ಲ
ಅಲ್ಲ, ಇವನ್ನೆಲ್ಲ ಬೇರೆ ಕಡೆ ಯಾಕೆ ಇಟ್ಟಿಲ್ಲ?
ಅದಣ್ಣ, ಈಗ ಆಡಳಿತ ಮಂಡಳಿ ಇಲ್ಲ ಸರಿಯಾದ, ಏನು ಸರಿಯಾದ
ಜವಾಬ್ದಾರಿ ವಹಿಸ್ಕೊಂಡು ಕೆಲಸ ಮಾಡ್ರಿ ಯಾರಿಲ್ಲ ಅಲ್ಲಿ.
ಜವಾಬ್ದಾರಿ ಹೆಂಗೆ ಬರ್ತ ಹಂಗೆ ತಗೊಳೋದು, ಹಾಕೋದು, ಬಿಸಿ ಹಾಕಿಬಿಡೋದು JCB ಹಚ್ಚಿ.
ಆಡಳಿತ ಮಂಡಳಿ ಇಲ್ಲ.
ಅವು ಕಲ್ಲುಗಳು ತೆಗೆದ್ರೆ ಬೇರೆ ಬೇರೆ ಪ್ಲಾನ್ ಮಾಡ್ಯಾರ ಈಗ ಮಾಡ್ಬೇಕಂತ. ಮೊದಲು ಇಲ್ಲಿ ಕಲ್ ಇಲ್ಲೇ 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 ಇತ್ತು.
ಅಲ್ಲ, ಇಲ್ಲಿತ್ತ ಅಥವಾ
ಇದೆಲ್ಲ ಕಲ್ಯಾಣಿ ಇದೆ. ಇಲ್ಲಿಂದ ಸ್ಟಾರ್ಟ್ ಕಲ್ಯಾಣಿ ಇಲ್ಲಿ ತನಕ ಇತ್ತು.
ನೋಡ್ರಿ, ನೀವು ಏನಾರು ಇದು ದೇವಸ್ಥಾನಕ್ಕೆ ಬರ್ತೀನಂದ್ರೆ ಇಲ್ಲಿ ಉಳ್ಕೊಳ್ಳೋಕ್ಕೆ ವ್ಯವಸ್ಥೆ ಐತಿ, ಮತ್ತು ಈ ಕಡೆ ಜಳಕ ಮಾಡಲಿಕ್ಕೆ ಶೌಚಾಲಯ ಸಹ ಐತಿ. ಇದು ಉಳ್ಕೊಳ್ಳಿಕ್ಕೆ ಜಾಗ ಏನಾರು ಫೀ ಕಟ್ಬೇಕಾ?
ಈಗ ಈ ಖಾಲಿ ಇಲ್ರಿ.
ಅಲ್ಲಲ್ಲ, ಯಾವಾಗಾರ ಬಂದಾಗ
ಬಂದಾಗ ಒಂದು ದಿವ್ಸ ಮುಂಚೆ ಕೇಳ್ಬೇಕು, 2 ದಿನ ಮುಂಚೆ ಕೇಳ್ಬೇಕು.
2 ದಿನ ಮೊದಲೇ ಹೇಳ್ಬೇಕಾ? ಎಷ್ಟಾಗತ್ತೆ ರೊಕ್ಕ?
500 ರೂಪಾಯಿ.
500 ರೂಪಾಯಿ ದಿನಕ್ಕೆ. ಇದು ಹೆಂಗೆ ಕರ್ನಾಟಕ ಸರ್ಕಾರದ ಅಥವಾ ಪ್ರೈವೇಟ್ ಇದೆ ಕಮಿಟಿಯವ್ರದ್ದು?
ಕಮ್ಮಿ ಕಮ್ಮಿ.
ಗೈಸ್, ಇಲ್ಲಿ ನೋಡ್ರಿ ಕಲ್ಯಾಣ ಮಂಟಪ. ಈ ನಾವೇನು ಗುಡಿ ಐತಲ್ಲ, ಗುಡಿ ಮುಂದೆನೇ ಐತಿ ಕಲ್ಯಾಣ ಮಂಟಪ. ಇದನ್ನ ಧ್ಯಾನ ಮಂದಿರ ಅಂತ ಹೊರಗಡೆ ಬೋರ್ಡ್ ಹಾಕ್ಯಾರ. ಇಲ್ಲಿ ಮದುವೆನ ಆಗ್ತಾವಂತ ಮತ್ತು ಧ್ಯಾನನೂ ಮಾಡ್ತಾರಂತ. ಬಟ್ ಈ ಜಾಗ ಐತಲ್ಲ, ಇಲ್ಲಿ ಯಾರು ದೇವಸ್ಥಾನಕ್ಕೆ ಬಂದು ರಾತ್ರಿ ಆದರೆ ಹೋಗೋಕ್ಕೆ ತುಂಬ ದೂರದಿಂದ ಯಾರು ಬಂದರೆ ಅವ್ರಿಗೆ ಉಳ್ಕೊಳ್ಳಿಕ್ಕೆ ಒಂದು ಕರೆಕ್ಟ್ ಜಾಗ. ಯಾಕಂದರೆ ಕಮಿಟಿ ಅವ್ರದ್ದು ಒಂದು ಅಲ್ಲಿ ಹೊರಗಡೆ ರೂಮ್ ಅದಾವ, ಬಟ್ ಅವರು ಒಂದಿನಕ್ಕೆ 500 ರೂಪಾಯಿ ಚಾರ್ಜ್ ಮಾಡ್ತಾರೆ. ಅದು ತುಂಬ ಜಾಸ್ತಿ ಆಯಿತು. ಯಾಕಂದ್ರೆ 500 ರೂಪಾಯಿ ಸ್ವಲ್ಪ ಜಾಸ್ತಿ ಆಯಿತು ರೊಕ್ಕ. ಕಲ್ಯಾಣ ಮಂಟಪ ಅಂತ ಏನು ಹೇಳಿದ್ವಲ್ಲ, ಇದ್ರೊಳಗೆ ಒಂದು ಲಿಂಗ ಮತ್ತು ನಂದಿನ ಇಟ್ಟಾರ. ಈ ಲಿಂಗ ಪುರಾತನ ಕಾಲದ ಲಿಂಗ. ಇದು ಮೂಲ ದೇವಸ್ಥಾನದೊಳಗೆ ಇದ್ದದ್ದು ಇಲ್ಲಿಗೆ ಹೆಂಗೆ ಬಂದೈತೆ ಅಂತ ಗೊತ್ತಿಲ್ಲ. ಈ ಲಿಂಗ ಇಲ್ಲಿ ಯಾಕೆ ಇಟ್ಟಾರ ಅನ್ನೋದು ಗೊತ್ತಿಲ್ಲ. ಅಲ್ಲಿ ವಿಚಾರಿಸಿದ್ರೆ ಅವರು ಇಲ್ಲ, ಇದು ಮುಂಚೆ ಇಲ್ಲೇ ಇತ್ತು ಅಂತ ಹೇಳ್ತಾರೆ. ಆದರೆ ಗಾಯ್ಸ್, ಇದು ನೋಡ್ರಿ, ಲಿಂಗ ಇದೆಲ್ಲ, ಇದು ಬ್ರಹ್ಮ, ವಿಷ್ಣು, ಮಹೇಶ್ವರ ಅಂತ ಇದೇ ಲಿಂಗದೊಳಗೆ 3 ಪಾರ್ಟ್ ಮಾಡ್ತಾರೆ. ನಾವು ಇಲ್ಲಿಂದ ಇಲ್ಲಿವರೆಗೂ ಏನು ನೋಡ್ತೇವಲ್ಲ, ಇದು ಬ್ರಹ್ಮ.
ಇಲ್ಲಿಂದ ಮತ್ತೆ ಇಲ್ಲಿವರೆಗೂ ಏನು ನೋಡ್ತೇವಲ್ಲ, ಇದು ವಿಷ್ಣು ಅಂತಾರ. ಇದ್ರ ಮೇಲ್ಗಡೆ ಶಿವ ಅಂತಾರ. ನಾವು ಯಾವಾಗಲೂ ಲಿಂಗನ ಇಲ್ಲಿಂದ ಮೇಲ್ಗಡೆ ಶಿವನ ಭಾಗವನ್ನು ಮಾತ್ರ ನೋಡ್ತೀವಿ. ಬ್ರಹ್ಮ ಸೃಷ್ಟಿ ಮಾಡ್ತಾನ, ವಿಷ್ಣು ಅಂದರೆ ಎಲ್ಲಾನು ಒಂದೇ ಥರವಾಗಿ ನೋಡ್ಕೊಂಡು ಹೋಗ್ತಾನ. ಶಿವ ರುದ್ರ ಅವತಾರ, ಯಾರು ತಪ್ಪು ಮಾಡಿದ್ರೆ ಭಸ್ಮ ಮಾಡಿ ಬಿಸಾಕ್ತಾನ.